ಗೌರಿಬಿದನೂರು ತಾಲೂಕಿನ ನಗರಕ್ಕೆ ಪೈಪ್ಲೈನ್ ಮೂಲಕ ನೀರು ಸರಬರಾಜು ಮಾಡುವ ಬಗ್ಗೆ ಚರ್ಚಿಸಲು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಸೇರಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ನಗರಸಭೆ ಆಯುಕ್ತರಾದ ಗೀತಾ ಡಿಎನ್ ರವರು ಮಾತನಾಡಿ, ಎತ್ತಿನಹೊಳೆ ನೀರನ್ನು ನಮ್ಮ ತಾಲೂಕಿನ ಸುತ್ತಮುತ್ತಲು ಕೆರೆಗಳಿಗೆ ನೀರು ತುಂಬಿಸುವುದ ಹಾಗೂ ಕುಡಿಯುವ ನೀರಿಗಾಗಿ ತಂದಿರುವಂತಹ ಯೋಜನೆ ಇದಾಗಿದ್ದು, ಅದೇ ರೀತಿಯಾಗಿ ಜಲಮೂಲ ಸಂರಕ್ಷಣೆ ಹಾಗೂ ಅಮೃತ ಯೋಜನೆ ಅಡಿಯಲ್ಲಿ ಮೀಸಲಿಟ್ಟಿರುವ 2 ಕೋಟಿ ಹಣವನ್ನು ನಗರದ ಸುತ್ತಮುತ್ತಲಿನ ಯಾವುದಾದರೂ ಒಂದು ಕೆರೆ ಗುರುತಿಸಿದರೆ ಆ ಕೆರೆಯನ್ನು ಅಭಿವೃದ್ಧಿ ಮಾಡಲು 2 ಕೋಟಿ ರೂಪಾಯಿ ಖರ್ಚು ಮಾಡುವುದಾಗಿ ತಿಳಿಸಿದ್ದಾರೆ. ಅದೇ ರೀತಿ ವಾಟದೋಸಳ್ಳಿ ಅಮಾನಿ ಭೈರಸಾಗರ ಕೆರೆ ನೀರನ್ನು ನಗರಕ್ಕೆ ತರುವುದು ನಮ್ಮ ಉದ್ದೇಶವಲ್ಲ, ಆದರೆ ಎತ್ತಿನಹೊಳೆ ನೀರನ್ನು ಕೆರೆಗೆ ಹರಿಸಿ ಆ ನೀರನ್ನು ನಗರಕ್ಕೆ ತರುವುದು ನಮ್ಮ ಉದ್ದೇಶವಾಗಿದೆ. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಮಾತನಾಡಿ, ವಾಟದೋಸಳ್ಳಿ ಹಾಗೂ ಸುತ್ತಮುತ್ತಲಿನ ರೈತರು ಕೂಡ ನಮ್ಮ ಅಣ್ಣ ತಮ್ಮಂದಿರು, ಅವರು ಬೇರೆಯವರಲ್ಲ. ಆದ್ದರಿಂದ ನಾವು ಕೆರೆಗೆ ಎತ್ತಿನಹೊಳೆ ನೀರನ್ನು ಹರಿಸಿ ನಗರಕ್ಕೆ ನೀರು ತರುವುದಾಗಿ ತಿಳಿಸಿದರು.
ಅವ್ರ ಡೆವಲಪ್ಮೆಂಟಿಗೆ ಅಂತ ಹೇಳ್ಬಿಟ್ಟು ಅನುದಾನ ಬಿಡುಗಡೆ ಮಾಡೋಂಥದ್ದು. ಹಾಗಾಗಿ ಕುಡಿಯೋ ನೀರನ್ನು as one of the reason ಆಗಿರೋದ್ರಿಂದ ಅದರಲ್ಲಿ ಅನುದಾನ ಬಿಡುಗಡೆ ಆಗಿರೋಂಥದ್ದು ಸರ್ ಅಮೃತ್ 2ರಲ್ಲಿ ಈ ಯೋಜನೆಗೆ, ಕುಡಿಯೋ ನೀರಿಗೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾವು ಒಂದು ಮೊನ್ನೆ ಉತ್ತರ ಪಿನಾಕಿನಿ ನದಿಗೆ ಹೋದ್ವಿ, ಅದು ಸಹ ಅಮೃತ್ ಯೋಜನೆ ಅಡಿಯಲ್ಲಿ 2 ಕೋಟಿ ಅನುದಾನವನ್ನ ಕೊಡ್ತಕ್ಕಂಥದ್ದು ಅದು ಸರ್. ಅದು ಜಲಮೂಲ ಸಂರಕ್ಷಣೆಗೆ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಇದು ನಮ್ಮ ಟೌನಲ್ಲಿ ಮೂರು ತರ ಉದ್ಯಾನವನಗಳ ಡೆವಲಪ್ಮೆಂಟ್ಗೆ ಅಥವಾ ಜಲಮೂಲಗಳು, ಕೆರೆ ಆಗಿರ್ಬೋದು ಅಥವಾ ನದಿಗಳಾಗಿರ್ಬೋದು ಅಥವಾ ಕುಡಿಯೋ ನೀರೇ ಆಗಿರ್ಬೋದು, ಈ ಪರ್ಪಸ್ಗೆ ಅಮೃತ್ 2 ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಇದು ಏನು ಕುಡಿಯೋ ನೀರಿನ urban water supply drinking water ಪರ್ಪಸ್ಗೆ 65 ಕೋಟಿ ಅಮೃತಲ್ಲಿ ರಿಲೀಸ್ ಆಗಿರೋ ಅಂಥದ್ದು ಸರ್ ಇದು ಅಮೌಂಟು. ಮತ್ತೆ 2 ಕೋಟಿ ಮೊನ್ನೆ ಹೇಳಿದ್ರಲ್ವಾ ಸರ್, ಅದು ಜಲಮೂಲ ಸಂರಕ್ಷಣೆಗೆ ಅಂತ ಉತ್ತರ ಪಿನಾಕಿನಿ ನದಿಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಈಗ DPR submit ಮಾಡಬೇಕು. ಅವರು ಯಾವ್ದಾದ್ರು ಒಂದು ಕೆರೆಯನ್ನ ಗುರುತಿಸಿ ಕೊಟ್ರೆ ನಾವು ಮಾಡ್ಕೊಡ್ತೀನಿ ಅಂತ 2 ಕೋಟಿ ಈಗ ಕಲ್ಲುಡಿ ಕೆರೆಯನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದನ್ನು ಸಹ ಕೊಟ್ಟಿದ್ದೀವಿ ಸರ್. ಮುಂದಿನ ತಿಂಗಳಲ್ಲಿ ಅದು ಕಾರ್ಯಪ್ರವೃತ್ತ ಆಗುತ್ತೆ ಸರ್. ಇದಿಷ್ಟು ಇದು ಅಮೃತ್ ಯೋಜನೆ ನಮ್ಮ ಟೌನ್ ಬಂದಿರೋಂಥದ್ದು ಸರ್. ಇದು ಒಂದೇ ಉದ್ದೇಶ ಅಲ್ಲ, ನಮ್ಮಲ್ಲಿ ಪಾರ್ಕ್ಗಳು ಮತ್ತೆ ಕೆರೆಗಳು ಅಭಿವೃದ್ಧಿ ಆಗ್ಬೇಕು ಅಂತ ಇನ್ನೂ ಕೇಳಿದ್ದಾರೆ ಸರ್. ಅದು ಲಾಸ್ಟ್ ಇಯರ್ ಏನು ಅನುದಾನ ಬಿಡುಗಡೆ ಆಯಿತು, ಅದರಲ್ಲಿ ನಮ್ಮ ಟೌನ್ ಲಿಮಿಟ್ಗೆ ಕೊಟ್ಟಿರೋಂತಹ ಅನುದಾನ ಸರ್ ಇದು. ಉಳಿದಿದ್ದು ಪಾರ್ಕ್ ಮತ್ತೆ ನದಿಗಳಿಗೆ ಅಂತ ಕೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅನುದಾನ ಬಿಡುಗಡೆ ಆಗ್ಬೋದು. ಇದು ಅಮೃತ್ ಯೋಜನೆ ನಗರಕ್ಕೆ ಆಗಿರೋಂಥದ್ದು. ಎಲ್ಲ ಇದಾದ್ಮೇಲೆ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು ಅಂತ ಸರ್. ಇದು ಆಕ್ಚುಲಿ ಅಮೌಂಟ್ ಅಮೃತಲ್ಲಿ ಬರ್ದಿರ್ತಕ್ಕಂಥದ್ದು. ಅಮೃತ್ ಯೋಜನೆ, ಅಮೃತ್ 2 ಏನಿದೆ ಸರ್ಕಾರದ ಯೋಜನೆ, ಅದರಲ್ಲಿ ಬಂದಿರೋಂಥದ್ದು ಸರ್. ಅದು ಇದನ್ನ ಜಾರಿಗೆ ಮಾಡ್ತಕ್ಕಂಥದ್ದು ಎತ್ತಿನ ಹೊಳೆ ಮತ್ತೆ urban water supply drinking water ಮಂಡಳಿ ಏನಿದೆ ಇಲಾಖೆ, ಅವರು ಇದಕ್ಕೆ ಅಮೌಂಟನ್ನ ಸರ್ ಕೇಳ್ಕೊಂಡು MLA sir ರಿಲೀಸ್ ಆಗಿರೋಂಥದ್ದು ಸರ್. ನಮಗೆ ಈ ಇಲಾಖೆದು ಬಂದಾಗ ನಮ್ಗೆ ಹೇಳಿದ್ರು ಅವ್ರಿಗೆ, ಈ ಥರ ಒಂದು WTPಗೆ ಜಾಗವನ್ನು ಕೊಡಬೇಕಾಗುತ್ತೆ, ಈ ಥರ ಪ್ರೋಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ಅವರು ನಮಗೆ ಲೆಟ್ರ್ ಹಾಕ್ದಾಗೆ ನಮ್ಗೆ ಈ ಯೋಜನೆ ಬಗ್ಗೆ ಇದಾಗಿದೆ ಸರ್. ಆಗ ನಾವು 15 ದಿನದಲ್ಲಿ ಜಾಗ ಯಾವ್ದು ಬೇಕು, ಈಗ ಆನ್ the ವೇನೇ ಬರಬೇಕು, ಇಲ್ಲ ಕಲ್ಲುಡಿ, ಇಲ್ಲಾಂದರೆ ಗೊಟಕ್ನಾಪುರದಲ್ಲಿ ನಾವು ಆ ಎತ್ತರ ಇರೋಂಥ ಜಾಗದಲ್ಲಿ ತಂದು ಇಡೀ ಎಂಟೈರ್ ಟೌನ್ಗೆ 31 ವಾರ್ಡ್ಗೆ ನೀರು ಕೊಡೋಂಥ ವ್ಯವಸ್ಥೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆಗ ನಾವು ಮತ್ತೆ ತಾಲೂಕು ಆಡಳಿತ ಇಲಾಖೆ ವತಿಯಿಂದ ಮೋಹನಣ್ಣ ಸಹ ಇದ್ರು ಅವತ್ತು. ಅವ್ರು ಬಂದಾಗ ಎಲ್ಲರೂ ಸಹ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಕ್ಟೋಬರಲ್ಲಿ ಸರ್, ಅಕ್ಟೋಬರಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇಂಥದ್ದೊಂದು ಜಾಗ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ವಿದಿನ್ 3 ಡೇಸಲ್ಲಿ ಕಳಿಸ್ಕೊಟ್ವಿ ಸರ್. ಅವರು ಇನ್ನು ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಇದು ಸೂಕ್ತವಾದ ಜಾಗ ಇದೆ, ಅಲ್ಲಿ ನಾವೇನು ಗಣೇಶ ವಿಸರ್ಜನೆ ಬೈಪಾಸಲ್ಲಿ ಮಾಡ್ತೀರಲ್ಲ ಅದ್ರ ಪಕ್ಕ ಹಳ್ಳ ಇರೋಂಥದ್ದು, ಆ ಜಾಗದಲ್ಲಿ ಇಷ್ಟು ಎಕರೆನೇ ನಮ್ಗೆ ಬೇಕಾಗುತ್ತೆ ಅಂತ ಒಂದು DPR ಮಾಡಿ ಹೋಗಿರ್ತಕ್ಕಂಥದ್ದು ಸರ್. ಇದು ನಾವು ಈಗ ಯಾಕೆ ಈಗ ಇಷ್ಟು ಇದು ಆದಮೇಲೆ ಅಂತಂದರೆ ಸರು ಅದನ್ನು ಇನ್ನೂ ಇದು ಉದ್ಘಾಟನೆ ಆಗಿಲ್ಲ ಸರ್. ಮಿನಿಸ್ಟರ್ ಸರ್ ಕಡೆಯಿಂದ ಉದ್ಘಾಟನೆ ಮಾಡಬೇಕು, ಕನ್ಸರ್ನ್ ಇಲಾಖೆಯ ಮಿನಿಸ್ಟ್ರು ಬರಬೇಕು ಅಂತ ಹೇಳ್ಬಿಟ್ಟು ಅವ್ರ urban water supply drinking water ಇಲಾಖೆ AW ಅವ್ರು ಕಮ್ಯುನಿಕೇಷನ್ ಮಾಡಿರೋದ್ರಿಂದ ಅವ್ರ ಕಡೆಯಿಂದ ಇದು ಇನಾಗ್ರೇಷನ್ ಆಗಲಿ. ಯಾಕಂದರೆ ಈಗ ಯಾವುದೇ ಈಗ ಈ ಥರ ಗೊಂದಲ ಆಗೋದು ಬೇಡ ಅಂತ, ವಾಟರ್ ಸಪ್ಲೈ ನಾವು ವಾಟದೋಸಳ್ಳಿ ಕೆರೆಯಿಂದ ನೀರು ತರ್ತಾ ಇದ್ದೀರಿ, ಟೌನ್ಗೇನೋ ನ್ಯಾಯ ಆಗ್ತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ, ಈ ಥರ ಎಲ್ಲ ಗೊಂದಲ ಆಗೋದು ಬೇಡ ಅಂತೇಳಿ ಸರು ಅದು ಅವರೆಲ್ಲ ಡೇಟ್ ತೊಗೊಂಡು ನಾವು ಅನೌನ್ಸ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಅದನ್ನು MLA sir ಅವರು ಇದು ಮಾಡಿರ್ತಕ್ಕಂತಹ ಯೋಜನೆ ಸರ್ ಇದು. ಹಂಗಾಗಿ ನಮ್ಮ ಕಡೆಯಿಂದ ಇದು ಏನಂತಂದರೆ ಈಗ ಎಲ್ಲರೂ ಹೇಳಿದ್ರು, ನಾಗಾರ್ಜುನ ಅವ್ರು ಹೇಳಿದ್ರು, ಕಲಿಮಣ್ಣ ಅವ್ರು ಹೇಳಿದ್ರು, ಅದ್ರ ಬಗ್ಗೆ ಎರಡು ಸ್ಪಷ್ಟೀಕರಣ ಕೊಡೋದಕ್ಕೆ ಇಷ್ಟಪಡ್ತೀನಿ ಸರ್. ಇದು ಅಮೃತ್ 2 ಅಲ್ಲಿ 65 ಕೋಟಿ ಪ್ರಾಜೆಕ್ಟ್ ಇದು. ಅದರಲ್ಲಿ DPR submit ಆಗಿದೆ, ಟೆಂಡರ್ಗೂ ಸಹ ಪ್ರಿಪ್ರೇಷನ್ ಆಗಿದೆ, ಉದ್ಘಾಟನೆಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಸರ್. ಇದು ಒಂದು ಫಸ್ಟ್ ಪಾಯಿಂಟ್ ಸರ್. ಎರಡನೇದು ಅಂತಂದರೆ ಇದು ಎತ್ತಿನ ಹೊಳೆ ಯೋಜನೆಯಿಂದ ಆ ವಾಟದೋಸಳ್ಳಿ ಕೆರೆ ಏನಿದೆ ಅದಕ್ಕೆ ನೀರನ್ನು ತಂದು ಈಗಾಗಲೇ ಶೇಖರಣೆ ಆಗುವಂತಹ ಅಲ್ಲಿ TMC ನೀರು ಏನಿದೆ ಅದನ್ನು ನಾವು ಬಳಸ್ಕೊತಾ ಇಲ್ಲ. ಎತ್ತಿನ ಹೊಳೆ ಯೋಜನೆಯಿಂದ ಅಲ್ಲಿಗೆ ಕಮ್ಯುನಿಕೇಷನ್ ಮಾಡಿ ಆ ನೀರನ್ನು ತಂದು ಆಮೇಲೆ ನಾವು ನಗರದ ವಾರ್ಡ್ಗಳಿಗೆ ತರೋಂಥ ಕೆಲಸ ಸರ್. ಇದು ಎರಡನೇ ಸರ್. ಮೂರನೇದು ಏನಂತಂದರೆ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂತಹ ಕೆರೆಗಳಿಗೆ ಎತ್ತಿನ ಹೊಳೆ ನೀರನ್ನು ಸಹ ಪೂರೈಕೆ ಮಾಡ್ತಾರೆ. ನಾಲ್ಕನೇ ಉದ್ದೇಶ ಏನಂತಂದ್ರೆ ಕುಡಿಯೋ ನೀರಿಗೆ ನಮ್ಮ ಟೌನ್ಗೆ ತರುವಂತಹ ಆನ್ the way ಏನು ಬರ್ತೈತೆ ಅಷ್ಟು ಹಳ್ಳಿಗಳಿಗೆ, ಸುಮಾರು 8 ಹಳ್ಳಿಗಳು ಹೇಳಿದ್ರು ಸರ್. ಇನ್ನೂ 2 ಹಳ್ಳಿಗಳನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿ ಅವ್ರಿಗೂ ಸಹ ಕುಡಿಯೋ ನೀರು ಅನುಕೂಲ ಆಗಬೇಕು. ಈಗ ಪೈಪ್ ಲೈನ್ ಬರೋದ್ರಿಂದ ನಾನು ರೂರಲ್ ವಾಟರ್ ಸಪ್ಲೈಯರ್ ಜೊತೆ, ಗ್ರಾಮೀಣ ಕುಡಿಯೋ ನೀರಿನ ವಿಭಾಗದವ್ರ ಜೊತೆ ಸಹ ನಾನು ಕಮ್ಯುನಿಕೇಷನ್ ಮಾಡಿ ಅವ್ರಿಗೂ ಅನುಕೂಲ ಆಗಬೇಕು ಅಲ್ಲಿ ಸುತ್ತಮುತ್ತ ಇರೋಂತಹ ಹಳ್ಳಿಯ ಜನತೆಗೆ ಅಂತ ಹೇಳ್ತಕ್ಕಂಥದ್ದು ಸರ್. ಹಾಗಾಗಿ ನಾವು ಏನು ನಗರ ಹೇಳ್ದಂಗೆ ಸರ್ ತುಂಬ ಚೆನ್ನಾಗಿ ಹೇಳಿದ್ರು ಕಲಿಮಣ್ಣ ಅವರು, ನಮಗೆ ಏನಾದರೂ ನ್ಯಾಯ ಆಗಿ ಅವ್ರಿಗೆ ಅನ್ಯಾಯ ಆಗಂಗಿದ್ರೆ ನಾವು ಬಿಡಲ್ಲ, ನಾವು ಅಣ್ಣ ತಮ್ಮಂದ್ರು, ಅವ್ರಿಗೆ ನ್ಯಾಯ ದೊರಕಿಸಿ ನಮಗೂ ಅನುಕೂಲ ಆದರೆ ಮಾತ್ರ ನಾವು ಇದಕ್ಕೆ ಸಹಕಾರ ಮಾಡೋಣ, ಅವ್ರ ಮನವೊಲಿಸೋಣ ಅಂತ. ಖಂಡಿತ ಇದಿಷ್ಟು ಪ್ರಾಜೆಕ್ಟ್ ಡೀಟೇಲ್ಸ್ ಸರ್.
ಮೇಡಮ್, ಅಮೃತ್ ಯೋಜನೆ
ಹಾಂ
3 ವರ್ಷಗಳ ಕಾಲ ಟ್ಯಾಂಕರ್ಗಳಲ್ಲಿ ನಗರಸಭೆಯಲ್ಲೆಲ್ಲ ವಾರ್ಡ್ಗಳಲ್ಲಿ ಓಡಿಸಿ ಓಡಿಸಿ ಸಾಕಾಗಿದ್ದೀವಿ. ನೀರಿನ ಕೊರತೆ ಪೌರಾಯುಕ್ತರಿಗೆ ತುಂಬ ಅವಶ್ಯಕವಾಗಿದೆ. ಈಗಾಗಲೇ ಶಾಸಕರು ಒಂದು ಮನವಿಯನ್ನು ಮಾಡಿದ್ದಾರೆ. ಯಾವುದಕ್ಕೆ ವಾರದೊಸಲಿ ಕೆರೆಗೆ ನಾನು ನೀರು ಹರಿಸಿ, ಹೊತ್ತಿನ ನೀರು ಹರಿಸಿ ಮತ್ತೆ ನೀರನ್ನು ನಗರಸಭೆಗೆ ತರ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಎಲ್ಲರೂ ಅದಕ್ಕೆ ಒಮ್ಮತ ಕೊಟ್ಟು ಎಲ್ಲ ನಗರಸಭೆ ಸದಸ್ಯರು ಅವರಿಗೆಲ್ಲನೂ ಒಂದು ಸಪೋರ್ಟ್ ಕೊಟ್ಟು ಎಲ್ಲರೂ ಹೊಂದಾಣಿಕೆಯಿಂದ 36 ಜನ ಕೌನ್ಸಿಲರ್ಸು ನೀರು ನಮ್ಮ ನಗರಸಭೆಗೆ ನೀರು ಬರುವಂತೆ ಮಾಡೋಣ ಅಂತೇಳಿ ನಿಮ್ಮ ಜೊತೆ ನಾನು ಕೈ ಜೋಡಿಸ್ತೀನಿ ಅಂತೇಳಿ ಒಂದೆರಡು ಮಾತು ಮುಗಿಸ್ತೀನಿ.
ನೀರು ಕೊಟ್ಟು ಆಮೇಲೆ ನಮಗೆ ತಗೊಂಡು ಬರುವಂಥದ್ದು. ಇದೆಲ್ಲ ಯೋಚನೆ ಮಾಡಿ ತುಂಬಾ ಒಳ್ಳೆಯದಾಗಿ DPR ಮಾಡಿದ್ದಾರೆ. ಇದಕ್ಕೆ ಅಡ್ಡಿಪಡಿಸೋದು ಬೇಡ. ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಾವು ನೀರಿಗೆ ತುಂಬಾ ಇಲ್ಲಿ ನಗರಸಭೆಯಲ್ಲಿ ಒಂದು ಚುನಾಯಿತ ಪ್ರತಿನಿಧಿಯಾಗಿ ಆಯ್ಕೆ ಆಗೋದೇ ಒಂದು ಕಷ್ಟ ಅಂತ ಹೇಳಿದ್ರೆ ನೀರು ಕೊಡೋದೇ ಒಂದು ಕಷ್ಟ ಆಗ್ಬಿಟ್ಟಿದೆ. ಅದರಲ್ಲಿ ಈಗಲೂ ಸಹ ಇಲ್ಲಿ ನಮ್ಮ ಸದಸ್ಯರುಗಳೆಲ್ಲ ತುಂಬಾ ಇದ್ರ ಬಗ್ಗೆ ಕಷ್ಟ ಪಡ್ತಾವೆ. ಅದಕ್ಕೋಸ್ಕರ ನಿಮಗೂ ಅನುಕೂಲ ಆಗಲಿ, ದೇವರು ನಿಮಗೂ ಒಳ್ಳೇದು ಮಾಡಲಿ. ನಾವು ನಿಮ್ಮ ಹಣ ತಮ್ಮ ಅಂದ್ಕೊಂಡು ನೀವು ನಮಗೆ ಸಹಾಯ ಹಸ್ತಾಕ್ಷರ ಮಾಡಬೇಕು. ನಮ್ಮ ನಗರಕ್ಕೆ ನಿಮ್ಮಿಂದ ಅನುಕೂಲ ಆಗಬೇಕಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ತಾವು ಎಲ್ಲ ಅಲ್ಲಿ ದೊಡ್ಡವರು ಕೂತ್ಕೊಂಡು ಮಾತಾಡಾಗಿದ್ರೆ ನಾವು ನಗರಸಭೆ ರೆಡಿ ಇದ್ದೀವಿ, ಬಂದು ಕೂತ್ಕೊಂಡು ಚರ್ಚೆ ಮಾಡೋಣ, ಪರಿಹಾರ ಮಾಡ್ಕೊಳ್ಳೋಣ. ಈ ಒಂದು ಒಳ್ಳೆ ಕೆಲಸಕ್ಕೆ ಅಡ್ಡಿ ಮಾಡಬೇಡಿ ಅಂತ ನಾನು ಮನವಿ ಮಾಡಿ, ಈಗ ಏನೀಗ ನಮ್ಮ ನಗರಕ್ಕೆ ನೀರಿನ ಅಭಾವ ಇದೆ, ಅಭಾವವನ್ನು ನಿಮ್ಮಿಂದ ಆ ಎಲ್ಲ ಅಭಾವವನ್ನು ನಿಮ್ಮಿಂದ ದೂರ ಆಗಲಿ ಅಂತ ಹೇಳಿ ನಾನು ಈ ಮಾತಿಗೆ ಮಾತಾಡಬೇಕಂತ ಅವಕಾಶ ಕೊಟ್ಟ ನಿಮ್ಗೆಲ್ಲರಿಗೂ ವಂದಿಸಿ. ಆ ಮಾತಿಗೆ ನಾವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರು ಮತ್ತು ನಗರದಲ್ಲಿ ಸಾರ್ವಜನಿಕರು ನಾವು ಸಹಮತ ಇದ್ದೀವಿ. ಯಾಕಂತ ಹೇಳಿದ್ರೆ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅವ್ರಿಗೆ ತುಂಬಾ ಅನ್ಯಾಯ ಆಗ್ಬಿಡ್ತಾ ಇದೆ, ನಮ್ಮ ನಗರಕ್ಕೆ ನ್ಯಾಯ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾವು ಹಾಗಲ್ಲ, ನಾವು ನಿಮ್ಮ ಅಣ್ಣ ತಮ್ಮಂದ್ರೆ, ನಿಮ್ ಜೊತೆಯಲ್ಲಿ ಬೆಳೆದಿರೋರೆ. ಆ ರೀತಿ ಏನನ್ನ ನಿಮ್ಗೆ ಅನ್ಯಾಯ ಆಗಿ ನಮ್ಮ ನಗರಕ್ಕೆ ಅನ್ಯಾಯ ಆಗ್ತಾ ನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ಸಮಾಜದ ಬಂದ್ರೆ ನಾವೇ ನಿಮ್ಗೆ ತ್ಯಾಗ ಮಾಡ್ತೀವಿ, ನಾವೇ ತ್ಯಾಗ ಮಾಡ್ತೀವಿ. ದಯವಿಟ್ಟು ಸ್ವಲ್ಪ ಎಲ್ಲರೂ ಬುದ್ಧಿವಂತಿದ್ದೀರಾ, ಎಲ್ಲರೂ ಓದಿದ್ದೀರಾ, ಎಲ್ಲರೂ ಗೊತ್ತಿರೋ ವಿಚಾರ. ಈಗ ಕೆಲವು ನಮ್ಮ ಚಂದ್ರಮೋಹನ್ ಅವರಾಗ್ಬೋದು, ಮೋಹನ್ ಆಗ್ಬೋದು, ನಮ್ಮ ನಾಗೇಂದ್ರ ನಮಗೆ ವಿವರವಾಗಿ ಹೇಳಿದ್ರು. ಎಲ್ಲರೂ ಬುದ್ಧಿವಂತರೆ, ಕೂತ್ಕೊಂಡು ಮಾತಾಡೋಣ. ಬೇಕಾದ್ರೆ ಸಮಸ್ಯೆ ಇದೆ, ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋಣ. ಸುಮ್ಮನೆ ಸಮಸ್ಯೆಗೆ ಬೇರೆ ತಗೊಳ್ಳೋದು ಪ್ರಯೋಜನ ಇಲ್ಲ. ನಾವೊಂದು ನಮ್ಮ ನಗರಸಭೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರ ಆದಿಯಾಗಿ ಮತ್ತು ನಾಮನಿರ್ದೇಶಿತ ಸದಸ್ಯರ ಆದಿಯಾಗಿ ನಾವು ಹೇಳ್ತಾ ಇದ್ದೀವಿ. ನಾವು ಶಾಂತಿ, ನಾವು ಪ್ರತಿಭಟನೆ ಮಾಡೋದು ಆ ರೀತಿ ಮಾಡೋದು, ಶಾಂತಿಯುತ ಮಾಡ್ತೀವಿ.
ಮನವೊಲಿಕೆ ಶಾಂತಿಯುತವಾಗಿ ಮಾಡ್ತೀವಿ ಅಲ್ಲ, ಅವರು ಅನ್ಕೋಬೋದು ನಾವು ಪ್ರತಿಭಟನೆ ಮಾಡ್ತೀವಿ ಅಂತ. ನಾವು ಹಾಗಲ್ಲ, ಸ್ವಲ್ಪ ಸಂದೇಶ ಹೋಗೋದು ಬೇಡ. ಮನವೊಲಿಕೆ ಮಾಡಬೇಕು, ಶಾಂತಿಯುತವಾಗಿ ನಾವು ನಿಮ್ಮ ಜೊತೆ ಕೂತ್ಕೊಳ್ಬೇಕು, ರೆಡಿ ಇದ್ದೀವಿ. ಆದರೆ ಇದು ಕೈ ಬಿಡಬೇಕು ಅಂತ ನೀವು ಬೇರೆ ರೀತಿ ಮಾತಾಡೋದು ಸರಿ ಇಲ್ಲ. ನೀವು ಸಹ ನಮ್ಮ ನಗರಸಭೆಯಲ್ಲಿ ಇರುವಂಥ ನಮ್ಮ ಮೇಲೆ ನಡೆಯುವಂಥ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನೊಂದು ಅಂತ ಹೇಳಿದ್ರೆ, ನಾವು ಯಾವುದೇ ಇದರಲ್ಲಿ ಅಧ್ಯಕ್ಷ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ಸದಸ್ಯರು ಹಸ್ತಾಂತರ ಮಾಡಿ ಮಾಡುವಂತ ಇಲ್ಲ. ಇದು ಸರ್ಕಾರ ಮತ್ತು ನಗರಸಭೆ ಮತ್ತು ನೀರಾವರಿ ಯೋಜನೆ ಎಲ್ಲ ಎತ್ತಿನಹೊಳೆ ನೀರಾವರಿ ಯೋಜನೆ ಸೇರ್ಕೊಂಡು ಮಾಡುವಂಥ ವಿಚಾರ ಇದು. ಅದರಲ್ಲಿ ನೀರು ಏನೋ ಈಗ 57 ಕೋಟಿ, 57 ಕೋಟಿ ಈಗ ಏನು ಯೋಜನೆ ಆಗಿದೆ, DPR ready ಆಗಿದೆ. DPR 2.5 ಕೋಟಿ ಖರ್ಚು ಮಾಡಿ ಮಾಡಿರುವಂಥದ್ದು. ಇದೇ ರೀತಿ ತಂತ್ರಾಂಶದಿಂದ ಮಾಡಿದ್ದಾರೆ. ತಂತ್ರಾಂಶದಿಂದ ಮಾಡಿ ಟೆಕ್ನಿಕಲ್ ಬಿಲ್ ಏನಿದೆಯೋ ಗುರುತಿಸಿ ಅಲ್ಲಿ ಮಾಡಿದ್ದಾರೆ. ಅದರಲ್ಲಿ ಆ ಎತ್ತಿನ ಹೊಳೆಯಿಂದ ಬರುವಂಥ ನೀರು ಹೆಚ್ಚಿನಾಗಿ ಅಲ್ಲಿ ಶೇಖರಣೆ ಆಗುತ್ತೆ ವಾಟರ್ ಹೊಸ ಕೆರೆಯಲ್ಲಿ. ಆ ಕೆರೆಗೆ ಬಿಟ್ಟರೆ ಕೆಳಗಡೆ ಇರುವಂಥ ಐದಾರು ಕೆರೆಗೆ ಅನುಕೂಲ ಆಗುತ್ತೆ ಅಂತ ಒಂದು ಆಲೋಚನೆ ಇದೆ. ಅಲ್ಲ, ಕೆರೆಗಳು ಐದಾರು ಕೆರೆಗಳಿಗೆ ಮಡಿವಾಳವೆಲ್ಲ ಇದಾವಲ್ಲ, ಅದಕ್ಕೆಲ್ಲ ಅನುಕೂಲ ಆಗುವಂತ ದೂರಾಲೋಚನೆ ಇದೆ. ಅದ್ರ ಜೊತೆಗೆ ನೀರು ಬರುವಂಥದ್ದು 8 ಹಳ್ಳಿಗೆ, ಯಾವ್ಯಾವ ಹಳ್ಳಿಗಳಿಗೆ?
ಎದುರಿಸ್ತಾ ಇರ್ತಕ್ಕಂಥ ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಜನಗಳನ್ನ ಕರೆದು ನಾವೊಂದು ಪ್ರತಿಭಟನೆ ಅನ್ಬೋದು ಅಥವಾ ಮನವಿ ಅನ್ಬೋದು, ಅದನ್ನ ಒಂದು ಸಬ್ಮಿಷನ್ ಮಾಡೋಣ ರೈತರಿಗೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ತಾವೆಲ್ಲ ಹಿರಿಯರಿದ್ದೀರಾ, ತಾವು ಒಂದು ಕಾರ್ಯಕ್ರಮ ಹೇಗೆ ರೂಪುಗೊಳಿಸ್ಬೇಕು ಅನ್ನೋದು ತಾವು ಒಂದು ಸಜೆಷನ್ ಕೊಟ್ಟು ನಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತೆಲ್ಲ ಇಲ್ಲಿ ನಗರ ಭಾಗಕ್ಕೆ ಬಂದು ಹೋಗ್ತಾ ಇದ್ದಾರೆ. ಏನು ಶಾಲಾ ಕಾಲೇಜ್ ಇರ್ಬೋದು, ಕಚೇರಿಗಳಿರ್ಬೋದು, ವ್ಯಾಪಾರಿ, ಕೂಲಿ ಕೆಲಸ ಆಗಿರ್ಬೋದು, ಈ ಒಂದು ಎಲ್ಲದಕ್ಕೂ ಕೂಡ ಚಟುವಟಿಕೆಗಳಿಗೆ ನಗರ ಭಾಗಕ್ಕೆ ತಾಲೂಕಿನ ಎಲ್ಲಾ ಭಾಗದಲ್ಲಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ತಾಲೂಕಿನ ಎಲ್ಲಾ ಭಾಗದಿಂದ ಕೂಡ ಜನ ಇಲ್ಲಿ ಬಂದು ಜನಸಂದಣೆ ಆಗ್ತಾ ಇರುತ್ತೆ. ಒಬ್ಬ ಮನುಷ್ಯನಿಗೆ 120 ಲೀಟರ್ ನೀರು ಬೇಕಾಗುತ್ತೆ. 72,000 ಜನ ಇದೀವಿ ನಾವು ನಗರಸಭೆ ವ್ಯಾಪ್ತಿಯಲ್ಲಿ. ಏನು ಈ ನಗರಸಭೆ ವ್ಯಾಪ್ತಿಯಲ್ಲಿ 72,000 ಜನ ನಾವೇ ಇದ್ದು 20ರಿಂದ 22,000 ಜನ ಇಲ್ಲಿ ಬಂದು ಹೋಗ್ತಾರೆ. ಎಷ್ಟು ನೀರು ಬೇಕಾಗುತ್ತೆ? ಈಗ ನಮ್ಮಲ್ಲಿ ಇರ್ತಕ್ಕಂಥದ್ದು ವಾಟರ್ ಸೋರ್ಸ್ ಒಂದೇ, ಏನೋ ಕಿಂಡಿ ಅಣೆಕಟ್ಟು. ಈಗ ರೀಸೆಂಟ್ ಆಗಿ ಕಿಂಡಿ ಅಣೆಕಟ್ಟು ಪೈಪ್ ಲೈನ್ ಬಂದಾಗ ಇಲ್ಲೆಲ್ಲ ರಿಪೇರಿ ಆಗಿತ್ತು. ನಮ್ಮ ಗೋಪಿ ಅಣ್ಣ ನಾವು ಜೊತೆಯಲ್ಲಿ ಒಂದಿನ 2 ದಿನ 3 ದಿನ ಏನೋ ಸಮಸ್ಯೆ ಇರೋದಕ್ಕೆ ನೀರಿನ ಬವಣೆ ಆರಿಸಲಿಕ್ಕೆ ನಗರಸಭೆಯವ್ರ ಕೈಯಲ್ಲಿ ಆಗ್ಲಿಲ್ಲ, ಆಗಲ್ಲ. ಯಾಕೆ ಅಂದ್ರೆ ಕೇವಲ ಅಲ್ಲೆಲ್ಲೋ ರೂಟಿಂಗ್ ಬಂದ್ಬಿಟ್ಟು ಒಂದ್ ಕಡೆ ಹೋಗೋ ನೀರಲ್ಲ, ನಗರಕ್ಕೆ ಸಂಪೂರ್ಣವಾಗಿ ಸಪ್ಲೈ ಮಾಡ್ತಕ್ಕಂಥ ಒಂದು ಕಿಂಡಿ ಅಣೆಕಟ್ಟು. ಈಗ ಇರ್ತಕ್ಕಂಥದ್ದು ಒಂದೇ ಸೋರ್ಸ್. ಆ ಒಂದು ಸೋರ್ಸ್ ಇಂದ ಈಗ ಕಾಲ ಕಾಲಕ್ಕೆ ಮಳೆ ಆಗ್ತಾ ಇದೆ, ಹಾಗಾಗಿ ಬೋರ್ವೆಲ್ ರೀಚಾರ್ಜ್ ಆಗ್ತಾ ಇದೆ, ನೀರು ಕೂಡ ಅಲ್ಲಿ ಬರ್ತಾ ಇರೋದ್ರಿಂದ ನಾವಿಲ್ಲೆಲ್ಲ ಸಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಮಳೆ ಇಲ್ಲ ಅನ್ನೋ ಪಕ್ಷದಲ್ಲಿ ನಾವು ಯಾರು ಕೂಡ ಸಪ್ಲೈ ಮಾಡಲಿಕ್ಕೆ ಇಲ್ಲಿ ನಗರಸಭೆ ಸದಸ್ಯರು ನಾವು ಯಾರು ಕೂಡ ಆ ಟೆನ್ಷನ್ ನಾವು ತಡೀಲಿಕ್ಕೆ ಸಾಧ್ಯ ಇರಲ್ಲ. ಯಾಕೆಂದ್ರೆ ನೀರು ತುಂಬಾ ಎಸೆನ್ಷಿಯಲ್.
ತುಂಬಾ ಎಸೆನ್ಷಿಯಲ್ ಇರೋದ್ರಿಂದ ನೀರು. ಈಗ ಏನ್ ಮಾಡಿದ್ರೆ, ಮಾನ್ಯ ಶಾಸಕರು ಈ ಹಿಂದೆ ನೀರಿನ ಬಗ್ಗೆ ಬಹಳಷ್ಟು ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ತಾಲೂಕಿನ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ಅವರು ಆಲೋಚನೆ ಮಾಡಿ ಅಮೃತ್ ಯೋಜನೆ ಅಡಿಯಲ್ಲಿ ಅವರು ಈಗಾಗಲೇ DPR ಮಾಡಿಸಿರ್ತಕ್ಕಂಥ ಮೊತ್ತ 59 ಕೋಟಿ ಪ್ಲಸ್ 2 ಕೋಟಿ 52 ಲಕ್ಷ, ಒಟ್ಟು 61 ಕೋಟಿ 67 ಲಕ್ಷ ರೂಪಾಯಿ ಅಪ್ರಾಕ್ಸಿಮೇಟ್ ಆಗಿ ಎಸ್ಟಿಮೇಟ್ ಮಾಡಿ DPR ಈಗಾಗಲೇ ಆಗಿದೆ. ಕೇವಲ ನಗರ ಭಾಗಕ್ಕೆ ಅಲ್ಲಿನ ರೈತರಿಗೆ ಪಾಪ ಅರ್ಥ ಆಗ್ತಾ ಇಲ್ಲ, ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಒಂದೇನೆ, ನಗರದಲ್ಲಿ ನೀರಿನ ಸಮಸ್ಯೆ ಇದೆ, ಎತ್ತಿನ ಹೊಳೆ ನೀರನ್ನ ನಾನಲ್ಲಿ ತಂದು ಅಲ್ಲಿ ನೀರು ಕಾಣಿಸ್ಕೊಂಡ್ಮೇಲೆ ರೈತರೆಲ್ಲ ಬಂದಾದ್ಮೇಲೆ ಅಲ್ಲಿಂದ ಟ್ರೀಟ್ಮೆಂಟ್ ಶುರು ಮಾಡ್ಕೊಂಡು ಅಲ್ಲಿಂದ ನೀರು ತರಲಿಕ್ಕೆ ನಾನು ನಗರಕ್ಕೆ ನೀರು ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿ. ಎಷ್ಟಿದೆ ಈಗ ಕೆರೆ ಕೆಪಾಸಿಟಿ ಬಂದ್ಬಿಟ್ಟು ಅಲ್ಲಿ 345 MCFT ಅಷ್ಟು ವಾಡದಸಳ್ಳಿ ಕೆರೆ ಕೆಪಾಸಿಟಿ ಇರ್ತಕ್ಕಂಥದ್ದು. ಈಗ ನೀರು ಇರ್ತಕ್ಕಂಥದ್ದು 241. ಆಮೇಲೆ ಈಗ ಎತ್ತಿನ ಹೊಳೆ ಅಲೋಕೇಶನ್ ಮಾಡ್ತಾ ಇರೋದು ಒಟ್ಟಾರೆ 240 MCFT ಹೆಚ್ಚು ನೀರು, 240 MCFT ನೀರು ಎತ್ತಿನ ಹೊಳೆಯಿಂದ ವಾಡದಸಳ್ಳಿ ಕೆರೆ ಕೊಡ್ತಾರೆ. ಅಲ್ಲಿಂದ ಬಳಸ್ತಕ್ಕಂಥದ್ದು ಕೇವಲ ಕುಡಿಯುವ ನೀರಿಗಾಗಿ ಮಾತ್ರ ನಗರ ಭಾಗಕ್ಕೆ, ಕೇವಲ ನಗರ ಭಾಗಕ್ಕೆ ಅಲ್ಲದೆ 102 MCFT ನೀರನ್ನ ಸಬ್ಬನಹಳ್ಳಿ ವಿಲೇಜು, ಮೋಪುರಹಳ್ಳಿ, ವಾಡದ ಹೊಸಳ್ಳಿ, ಕೆರೆಕಳಿನಹಳ್ಳಿ, ಮುಚ್ಚಟ್ಲಳ್ಳಿ, ಗೊಟ್ಲಕುಂಟೆ, ಲಕ್ಷ್ಮೀಪುರ, ಹುದುಗೂರು ಈ ಆದಿಯಾಗಿ ಅಲ್ಲೆಲ್ಲ ಆದಾದ್ಮೇಲೆ ನಮ್ಮ ನಗರಕ್ಕೆ ಬರ್ತಕ್ಕಂಥದ್ದು ವಡನಾಪುರ ಶೇಖರ ನೀರು ಏನು ಮೇಡಮ್ ಅವ್ರು ಹೇಳಿದ್ರು, ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಬಂದು ಅಲ್ಲಿಂದ ನಗರಕ್ಕೆ ಸಪ್ಲೈ ಕೊಡ್ತೀವಿ ಅಂತ ಹೇಳ್ತಾ ಇರೋದು. ಹಾಗಾಗಿ ಪಾಪ ಅಲ್ಲಿನ ರೈತರಿಗೆ ಯಾವ ರೀತಿ ದಿಕ್ಕು ತಪ್ಪಿಸಿದಾರೋ ಗೊತ್ತಿಲ್ಲ. ನಗರ ಭಾಗದಲ್ಲಿ ಎಷ್ಟು ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದೀವಿ ಅನ್ನೋದು ನಮಗಷ್ಟೇ ಗೊತ್ತಿದೆ. ಅವ್ರು ವ್ಯಾಪಾರಕ್ಕೆ ಬಂದಿರ್ತಾರೆ, ಬೆಳಗ್ಗೆ ಬಂದು ಸಂಜೆ ಹೋಗ್ತಾರೆ. ಆದರೆ ಬೆಳಗ್ಗೆ ಸಂಜೆ ರಾತ್ರಿ ಎಲ್ಲ ಇರ್ತಕ್ಕಂಥವ್ರು ನಾವೇ, ನೀರಿನ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಕ್ಕಂಥವ್ರು ನಾವೇನೆ. ಇಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಯಾವುದೇ ಒಂದು ಏನೋ ಬೇರೆ ಕೈಗಾರಿಕೆ ಕೇಳ್ತಾ ಇಲ್ಲ, ಕೃಷಿ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಕೇವಲ ಕುಡಿಯಲಿಕ್ಕೆ ನೀರು ಮಾತ್ರ. 102 MCFT ನೀರು ನಾವು ಕುಡಿಲಿಕ್ಕೆ ಬಳಸ್ಕೊಂಡ್ರೆ ರಿಮೈನಿಂಗ್ ಎಲ್ಲ ಕೂಡ ವಾಡದಸಳ್ಳಿ ಶೇಖರಣೆಯಲ್ಲೇ ಇರ್ತದೆ. ಅದಕ್ಕಿನ್ನ 128 MCFT ಅಷ್ಟು ನೀರು ಕೆಪಾಸಿಟಿ ಅದಕ್ಕಿದೆ. ಹಾಗಾಗಿ ದಯವಿಟ್ಟು ಎಲ್ಲ ನಮ್ಮ ಸದಸ್ಯರು ಕೂಡ ಒಕ್ಕೊರಲಾಗಿ ನಾವೊಂದು ಜಾಥಾ ಮುಖಾಂತರ ನಮ್ಮ ಸಬ್ಮಿಷನ್. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದು, ಇದು ಅನ್ಅಫಿಷಿಯಲ್ ಮೀಟಿಂಗ್ ಆಗಿರೋದ್ರಿಂದ ನಾವು ಕೂಡ ಇಲ್ಲಿ ಒಂದು ಸಜೆಷನ್ ತಿಳಿಸ್ಕೊಡ್ತಾ ಇದ್ವಿ. ಈಗೆಲ್ಲ ನಮ್ಮ ಹಿರಿಯ ಸದಸ್ಯರು ಗೌರವ ಮಿತ್ರರಲ್ಲಿ.
ಹಂಗೆ ಮಾತಾಡೋದು ಕೇಳಿಸುತ್ತೆ.
ನಮ್ಮ ಹಿರಿಯ ಸದಸ್ಯರೆಲ್ಲ ಕೂಡ ಬಹಳ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ.
ಇವತ್ತು ನಡೆದಂಥ ಸಭೆ ಏನಂದರೆ, ನಮ್ಮ ನಗರಸಭೆಯಲ್ಲಿ ಇವತ್ತು ನಮ್ಮ ನಗರಕ್ಕೆ ನೀರು ಇಲ್ಲ ಅಂತ ಮೊದಲಿಂದ ಸ್ವಲ್ಪ ಪ್ರಾಬ್ಲಮ್ ಇದೆ ನಮಗೆ. ಅದರಿಂದ ನಾವು ಮೊದಲು ಜಾಸ್ತಿ ಅನುಭವಿಸಿದ್ದೀವಿ. ಕೌನ್ಸಿಲರ್ ಆದಮೇಲೆ ಎಲ್ಲ ನಮ್ಮ 36 ಜನಕ್ಕೂ ಜವಾಬ್ದಾರಿ ಇದು. ಆ ಜವಾಬ್ದಾರಿಯಿಂದ ನಮಗೆ ಪ್ರಾಬ್ಲಮ್ ಇತ್ತು. ನಮ್ಮ ಶಾಸಕರಿಗೆ ಮೇನ್ ಪ್ರಾಬ್ಲಮ್ ಅದು ಅಂತ ಹೇಳ್ತಾನೆ ಇದ್ವಿ. ಅವರು ಮೊದಲು ಕೂಡ ಕಷ್ಟ ಎಲ್ಲ ನೋಡಿದ್ರು. ಅದರಿಂದ ಈಗ ಆ ಪರಿಸ್ಥಿತಿ ಬರಬಾರ್ದು ಅನ್ನೋ ಉದ್ದೇಶದಿಂದ ಅವರು ಎತ್ತಿನ ನೀರು ಬಿಟ್ಟು ಇದು ವಾಡದಾಸರ ಕೆರೆಗೆ ಆ ನೀರು ತರ್ತೀವಿ ಅಂತೇಳಿ ಅವರು ಎಲ್ಲ ಕಡೆ ಏನೋ ಅವ್ರ ಕೆಲಸ ಅವ್ರು ಮಾಡಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಪೈಪ್ಲೈನ್ ಒಂದು 60 ಕೋಟಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ ಅಂತ ಟೆಂಡರು ಆಗಿದೆ. ಅದರಿಂದ ಮೊನ್ನೆ ಅದೇ ವಿಷಯ ಹೇಳೋದಕ್ಕೆ ಹೋದಾಗ ಅವರು ರೈತರು ಇಲ್ಲ, ನಮ್ಮ ಕೆರೆ ನೀರು ಕೊಡಲ್ಲ, ನಾವು ತಗೊಂಡು ಹೋಗ್ಬಾರ್ದು, ನಾವು ಅನ್ಯಾಯ ಆಗ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅವರು ನಮ್ಮ ಶಾಸಕರು ಅವ್ರಿಗೆ ಅನ್ಯಾಯ ಒತ್ತು ಮಾಡೋದಿಲ್ಲ. ನೀರು ಇಲ್ದಿದ್ರೂ ಪರವಾಗಿಲ್ಲ ನಮಗೆ, ಅವ್ರಿಗೆ ಅನ್ಯಾಯ ಮಾತ್ರ ಮಾಡಲ್ಲ. ಅದರಿಂದ ಎತ್ತಿನಹೊಳೆ ನೀರು ತಂದು ಬಿಟ್ಟು ಆಮೇಲೆ ಆ ಸುತ್ತಮುತ್ತಲ ಹಳ್ಳಿಗಳಿಗೂ ಕೂಡ ಕನೆಕ್ಷನ್ ಕೊಟ್ಟು ಅವ್ರಿಗೂ ನೀರಿನ ಸಮಸ್ಯೆ ತೀರಿಸಿ ಆ ಕೆರೆಗಳಿಗೆ ನೀರು ಬಿಟ್ಟು ನಮ್ಮ ಗೌರಿಬಿದನೂರಿಗೆ ನೀರು ತಂದು ಈ 5-6 ಟ್ಯಾಂಕ್ಗಳು ದೊಡ್ಡ ದೊಡ್ಡ ಟ್ಯಾಂಕ್ಗಳು ಬಿಟ್ಟು ಅದರಿಂದ ನೀರು ಕುಡಿಯೋ ನೀರು ಮಾತ್ರ ಸಪ್ಲೈ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು 36 ಜನನೂ ಸೇರಿ ಇವತ್ತು ಇದು ನಮಗೂ ಬೇಕಾಗಿರೋ ವಿಷಯ, ಅವಶ್ಯಕತೆ ಇರೋದು. 70,000 ಜನ ನಾವಿದ್ದೀವಿ ಈ ಟೌನಲ್ಲಿ. ಇಷ್ಟು ಜನಕ್ಕೆ ಅನುಕೂಲ ಮಾಡ್ತಾ ಇದ್ದಾರೆ ಅಂದರೆ ಒಳ್ಳೆ ಕೆಲಸ ಇದೆ. ಅವ್ರಿಗೆ ಯಾವುದೇ ಥರ ಅನ್ಯಾಯ ಮಾಡ್ದಂಗೆ ನಮ್ಗೆ ಬೇಕು ಅಂತ ನಾವು ಮೌನ ಇದು ಮಾಡೋದು ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಅವ್ರ ಬಗ್ಗೆ ನಾವು ಯಾವತ್ತೂ ಅವ್ರು ಯಾಕಂದರೆ ಅವ್ರು ನಮ್ಮ ಅಣ್ಣ ತಮ್ಮಂದ್ರಿಗೇ ಹೆಚ್ಚು ರೈತರು ಚೆನ್ನಾಗಿದ್ರೆ ನಾವು ಕೂಡ.
ಹೌದು.
ಅದರಿಂದ ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಅನ್ಯಾಯ ಮಾಡಲ್ಲ. ನಮ್ಮ ಶಾಸಕರು ಹೇಳಿದ್ದಾರೆ ನಮಗೆ. ನಮ್ಮ ಶಾಸಕರು ಇವತ್ತು ಅಷ್ಟೇ ಯಾವ್ದು ಎತ್ತಿನಹೊಳೆ ಏನೇ ಮಾಡಲಿ ಮಾನ್ಯ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಗಳು ಹೋಗಿ ಆ ನೀರು ತಂದು ಬಿಟ್ಟು ಅವಾಗ ಈ ಕಡೆ ನೀರು ಗೌರಿಬಿದನೂರು ತರೋದು ಅಂತ ಹೇಳ್ತಾ ಇದ್ದಾರೆ. ಅವ್ರ ಉದ್ದೇಶ ಇದೆ, ನಮ್ಮ ಉದ್ದೇಶ ಕೂಡ ಅಷ್ಟೇ.
ಸರ್, ಇದರಲ್ಲಿ ರೈತರ ವಾದ ಏನಂದರೆ 70,000 ಜನ ಇದ್ದೀರ ಅಂತ ಹೇಳ್ತಾ ಇದ್ದೀರಲ್ಲ ಗೌರಿಬಿದನೂರು ಟೌನಲ್ಲಿ, ಆದರೆ ಇದುವರೆಗೂ ಯಾರೂ ನೀರು ಬೇಕಂತ ಬಂದು ನಿಮ್ಮ ಒಂದು ನಗರಸಭೆ ಹತ್ರ ಬಂದು ಕೇಳೋರಿಲ್ಲ.
ನೀರ
ಇವ್ರು ಯಾವ ಉದ್ದೇಶ ಇಟ್ಟುಕೊಂಡು ಇವತ್ತು ನೀರು ಬೇಕು ಅಂತ ಹೇಳ್ತಾವ್ರೆ ಅಂತ ಜನ.
ಅಲ್ಲ, ಎಲ್ಲ ಕಡೆ ಜಾಸ್ತಿ ಕಷ್ಟನೇ ಇದೆ.
ಹ್ಞೂ
ಅಂದರೆ 2019ರಲ್ಲಿ ಪೂರ್ತಿ ಒಂದು ಬಿಂದಿಗೆ ನೀರು ಸಿಗ್ತಿಲ್ಲ. ಆ ಟೈಮ್ನಲ್ಲಿ ನಮ್ಮ ಶಾಸಕರು ಅವಾಗಿನ MLA ಸಾಹೇಬರು ಆಗಿಲ್ಲ.
ಹ್ಞೂ
ಅವತ್ತೇ 1 ಕೋಟಿ ಚಿಲ್ಲರೆ ಖರ್ಚು ಮಾಡಿ ಟ್ಯಾಂಕರ್ಗಳು ಬಂದು, ಆ ಟ್ಯಾಂಕರ್ಗಳು ಕೂಡ ಈಗ ಸಿಗ್ತಾ ಇಲ್ಲ ನೀರು. ಗುಜರಾತ್ವರೆಗೂ ಹೋಗಿದ್ವಿ, ಅಲ್ಲಿಂದ ತರಿಸಿದ್ವಿ, ಬೇರೆ ಬೇರೆ ಕಡೆಯಿಂದ ತರಿಸಿದ್ವಿ, ದೂರ ದೂರಿಂದ.
ಹ್ಞೂ
ಅದರಿಂದ ಆ ಕಷ್ಟ ಬರಬಾರ್ದು ಅನ್ನೋ ಉದ್ದೇಶದಿಂದ ಈಗ ಮಳೆ ಬಂದಿದ್ದು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇದೆ, ಪೂರ್ತಿ ಏನು ಆಗ್ತಾ ಇಲ್ಲ. ಅದರಿಂದ ಅಡ್ಜಸ್ಟ್ ಆಗ್ತಾ ಇದ್ವಿ. ಒಂದೆರಡು ವರ್ಷ ಮಳೆ ಇಲ್ಲ ಅಂದರೆ ಪೂರ್ತಿ ನೀರು ಇಲ್ದಂಗೆ ಆಗೋಯ್ತು. ಅದಕ್ಕೋಸ್ಕರ ಆ ತೊಂದರೆ ಆಗಬಾರ್ದು, ಮುಂದೆ ಮುಂದೆ ನಮಗೆ ಅನುಕೂಲ ಆಗಬೇಕು ಅಂತ ಉದ್ದೇಶದಿಂದ ತರ್ತಾ ಇದ್ದಾರೆ. ಆದರೆ ಅವ್ರಿಗೆ ಅನ್ಯಾಯ ಅಂತೂ ಮಾಡಲ್ಲ. ಅಲ್ಲಿ ನೀರು ಬಿಟ್ಟಿದ ಮೇಲೆ ಮಾತ್ರ ತರೋದಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಅದು ನಿಜ, ಸತ್ಯ ಅದು.
ಹಾಂ, ಆದರೆ ಅಲ್ಲಿ ರೈತ ಸಂಘಟನೆಗಳು, ರೈತರು ಎಲ್ಲ ಏನು ಹೇಳ್ತಾರೆ, ನಾವು ಪ್ರಾಣ ಆದರೂ ಬಿಡ್ತೀವಿ, ನೀರು ಬಿಡಲ್ಲ ಅನ್ನೋ ಉದ್ದೇಶ ಅವರಲ್ಲಿದೆ. ಬಟ್ ಅದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ?
ಅಲ್ಲ, ಅವರು ಆ ಲೆವೆಲ್ಗೆ ಹೋಗೋದು ಬೇಡ ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಞೂ.
ಅವ್ರ ಪ್ರಾಣ ಬಿಡೋ ಅವಶ್ಯಕತೆ ಇಲ್ಲ ನಮಗೆ.
ಹೌದು.
ಅವರು ಚೆನ್ನಾಗಿರ್ಬೇಕು ನಮಗೆ.
ಹ್ಞೂ.
ನಮ್ಮ ನೀರು ಬಿಟ್ಟ ಮೇಲೆ ನಾವು ಬರೋದು. ಅವರು ಪ್ರಾಣ ತೆಕ್ಕೊಳ್ಳೋದು, ಅವರು ಅದು ಇದು ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ.
ಅವರು ನಮ್ಮ ಅಣ್ಣ ತಮ್ಮಂದಿರು ಇದ್ದಂಗೆ.
ಹೌದು.
ಅವ್ರು ಆ ಕೆಲಸಕ್ಕೆ ಹೋಗ್ಬೇಕು, ಅಷ್ಟು ದೂರನೂ ಹೋಗ್ಬಾರ್ದು. ಏನೇ ಇರಲಿ ನಾವು ಮಾಡೋದು ಇಷ್ಟ.
ಆದರೆ ನೀವು ಎತ್ತಿನಹೊಳೆ ನೀರು ಅದರಲ್ಲಿ ಬಿಟ್ಟ ಮೇಲೆ ನೀವು ನೀರು ತಗೊಬರ್ತಾರೆ.
ಬಿಟ್ಟ ಮೇಲೆ ಮಾತ್ರ ನಾವು ಓಪನ್ ಮಾಡೋದು.
ಬಟ್ ಆದರೆ ಈಗ ಯೋಜನೆ ಕೈಗೊಂಡಿದ್ದೀರಲ್ಲ, ಇದ್ರ ಬಗ್ಗೆ?
ಅದೇ ಪೈಪ್ಲೈನ್ ವರ್ಕ್ ಮಾಡಿಸ್ಕೊಂಡು ಇಟ್ಟಿರ್ತೀವಿ ಅಷ್ಟೇ.
ಹಾಂ.
ಅಷ್ಟು ಬಿಟ್ಟರೆ ನಾವು ಕಲೆಕ್ಷನ್ ಕೊಡಲ್ಲ.
ಹ್ಞೂ.
ಆಮೇಲೆ ನೀರು ತಂದು ಅಲ್ಲಿ ಬಿಟ್ಟಿದ ಮೇಲೆ ನಾವು ಆಚೆ ತರ್ತೀವಿ.
ಹ್ಞೂ.
ಅವಾಗ ಅವ್ರಿಗೂ ಸಮಾಧಾನ ಆಗುತ್ತೆ.
ಹೌದೌದು.
ಅವಾಗ ಪ್ರೂಫ್ ಆಗುತ್ತಲ್ಲ ಅವ್ರಿಗೆ, ಎತ್ತಿನಹೊಳೆ ನೀರು ಬರುತ್ತೋ ಇಲ್ವೋ ಅಂತ ಡೌಟ್ ಇದೆ ಇವಾಗ.
ಹ್ಞೂ, ಹೌದು.
ಯಾಕಂದ್ರೆ ಸುಮಾರು ವರ್ಷಗಳಿಂದ
ಈ ಸುಮಾರು 20 ವರ್ಷದಿಂದ ಹೋರಾಟಗಳು ನಡೀತದೆ ಈಗ.
ನಡೀತಾ ಇದೆ, ಬರ್ತಾ ಇಲ್ಲ.
ಆದರೂ ಈಗಲೂ ಬಂದಿಲ್ಲ.
ಅದಕ್ಕೆ ನಂಬಿಕೆ ಇಲ್ಲ ಅವ್ರಿಗೆ.
ಹೌದೌದು.
ಆದರೆ ನಮ್ಮ ಶಾಸಕರು ನಾನು ಗ್ಯಾರಂಟಿ ತಂದೇ ತರ್ತೀನಿ, ಬಿಟ್ಟೇ ಬಿಡ್ತೀನಿ, ಆಮೇಲೆ ನಾವು ತರೋಣ. ಯಾಕಂದ್ರೆ ಅವ್ರಿಗೂ ಒಳ್ಳೇದಾಗಬೇಕು, ನಗರ ಜನಕ್ಕೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಅವರು ಈ ಪ್ಲಾನ್ ಮಾಡಿದ್ದಾರೆ.
ಹೌದೌದು. ಈಗ ನಿಮ್ಮ ಪ್ರಕಾರ ಗೌರಿಬಿದನೂರಿಗೆ ನೀರು ತಂದೇ ತರ್ತೀರಾ ಅಂತ ನೀವು ಒಂದು
ತಂದೇ ತರ್ತೀವಲ್ಲ, ಎತ್ತಿನಹೊಳೆ ನೀರು ತಂದೇ ತರ್ತೀವಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ.
ಎತ್ತಿನಹೊಳೆ ನೀರು ತಂದೇ ತರ್ತೀರಾ ಅಂತ.
ಆ ನಂಬಿಕೆ ನಮಗೆ.
ಹಾಂ, ನಗರಕ್ಕೆ ನೀರು?
ನಗೆ ಅಲ್ಲಿ ಬಿಟ್ಟ ಮೇಲೆ ಅವರೇ ಬಿಡ್ತಾರೆ.
ಹಾಂ.
ರೈತರೇ ಒಪ್ಕೊಂಡವಾಗ ಅವ್ರ ನಂಬಿಕೆ ಬರುತ್ತೆ, ಅವಾಗ ಅವರೇ ಬಿಟ್ಟು ಬರ್ತಾರೆ ಅಂತ ನಾನು.
ಹಾಂ. Okay sir, thank you.